Akashvani.
Kannada Kannada ನಮ್ಮ ನಾಡು ಕನ್ನಡ,
Kannada Kajjaya,
Kannada ನಮ್ಮ ನಾಡು ಕನ್ನಡ,
ನಮ್ಮ ನುಡಿಯು ಕನ್ನಡ, ನಮ್ಮ ತಾಯಿ ಕನ್ನಡ,
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
ದೈವ ಕನ್ನಡ.
ವಿವಿಧ ರಂಗಗಳ ಆಸಕ್ತಿದಾಯಕ ಆಗರ,
ಮಾಹಿತಿಯ ಸಾಗರ,
ಕನ್ನಡ ಮನಸ್ಸುಗಳ ಸಂಚಯ.
kannadakajjaya, kannadakajjaya.
ನಮಸ್ಕಾರ ಸ್ನೇಹಿತರೆ, kannadakajjaya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕರ್ನಾಟಕದ ಕರಾವಳಿ ಪ್ರದೇಶವು ಸಾಹಿತ್ಯ, ಕಲೆ, ಸಂಸ್ಕೃತಿ, ಶಿಕ್ಷಣ, ಬ್ಯಾಂಕಿಂಗ್, ಮೀನುಗಾರಿಕೆ, ಹೋಟೆಲ್ ಉದ್ಯಮ ಹೀಗೆ ಹಲವಾರು ಕ್ಷೇತ್ರಗಳಿಗೆ ಅಪಾರ ಕೊಡುಗೆಯನ್ನಿತ್ತಿರುವುದು ನಮಗೆಲ್ಲ ತಿಳಿದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಡಾಕ್ಟರ್ ಶಿವರಾಮ ಕಾರಂತ ಪಿಲಿಕುಳ ನಿಸರ್ಗಧಾಮದ ಆವರಣದಲ್ಲಿರುವ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ಕುರಿತು ಇಂದಿನ kannadakajjaya ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಮಂಗಳೂರು ನಗರದಿಂದ ಮೂಡುಬಿದಿರೆಗೆ ಹೋಗುವಾಗ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ವಾಮಂಜೂರು ಪೇಟೆಯಿಂದ ಎಡಕ್ಕೆ 2 ಕಿಲೋಮೀಟರ್ ದೂರದಲ್ಲಿ ಡಾಕ್ಟರ್ ಶಿವರಾಮ ಕಾರಂತ ಪಿಲಿಕುಳ ನಿಸರ್ಗಧಾಮ ಕಾಣಸಿಗುತ್ತದೆ. ಪಿಲಿಕುಳ ಎನ್ನುವುದು ತುಳು ಭಾಷೆಯಿಂದ ಬಂದಿರುವ ಶಬ್ದ. ತುಳು ಭಾಷೆಯಲ್ಲಿ ಪಿಲಿ ಎಂದರೆ ಹುಲಿ ಎಂದರ್ಥ. ಈಗ ನಿಸರ್ಗಧಾಮ ಇರುವಲ್ಲಿ ಹಿಂದೆ ದಟ್ಟವಾದ ಅರಣ್ಯ ಪ್ರದೇಶವಿದ್ದು, ಕಾಡಿನ ನಡುವಿನಲ್ಲಿದ್ದ ಕೊಳದ ನೀರನ್ನು ಕುಡಿಯಲು ಹುಲಿ ಮತ್ತು ಇತರ ಪ್ರಾಣಿಗಳು ಬರುತ್ತಿದ್ದವು. ಹುಲಿಗಳು ಅಡ್ಡಾಡುವ ಕೊಳದ ಪ್ರದೇಶವನ್ನು ಪಿಲಿಕುಳ ಎಂದು ಸ್ಥಳೀಯರು ಕರೆಯುತ್ತಿದ್ದರು. ವಾಮಂಜೂರಿನಲ್ಲಿ 370 ಎಕರೆಗಳಷ್ಟು ವಿಸ್ತಾರವಾದ ಪ್ರದೇಶದಲ್ಲಿ ನಿಸರ್ಗಧಾಮವನ್ನು ನಿರ್ಮಿಸಲಾಗಿದ್ದು, ಕರಾವಳಿಯ ಶ್ರೇಷ್ಠ ಸಾಹಿತಿ, ನಡೆದಾಡುವ ವಿಶ್ವಕೋಶ, ಕಡಲತಡಿಯ ಭಾರ್ಗವ ಮೊದಲಾದ ಬಿರುದುಗಳಿಂದ ಕರೆಸಿಕೊಳ್ಳುತ್ತಿದ್ದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಯ ನೆನಪಿನಲ್ಲಿ ಡಾಕ್ಟರ್ ಶಿವರಾಮ ಕಾರಂತ ಪಿಲಿಕುಳ ನಿಸರ್ಗಧಾಮ ಎಂದು ಇದಕ್ಕೆ ನಾಮಕರಣ ಮಾಡಲಾಗಿದೆ. ಸಾಂಸ್ಕೃತಿಕ, ಶೈಕ್ಷಣಿಕ, ವೈಜ್ಞಾನಿಕ ಆಸಕ್ತಿಗಳು, ಪರಿಸರ ಅಧ್ಯಯನ ಮತ್ತು ಸಂರಕ್ಷಣೆ ಹಾಗೂ ಮನರಂಜನೆಗೆ ಇಲ್ಲಿ ವಿಪುಲ ಅವಕಾಶಗಳಿವೆ. ಜೈವಿಕ ಉದ್ಯಾನವನ, ಸಂಸ್ಕೃತಿ ಗ್ರಾಮ, ಕುಶಲಕರ್ಮಿ ಗ್ರಾಮ, ಸಸ್ಯಕಾಶಿ, ವಿಜ್ಞಾನ ಕೇಂದ್ರ ಮತ್ತು ಸ್ವಾಮಿ ವಿವೇಕಾನಂದ ತಾರಾಲಯವನ್ನು ನಿರ್ಮಿಸಲಾಗಿದೆ. ಪ್ರವಾಸಿಗರ ಆಕರ್ಷಣೆಯ ಜಲಕ್ರೀಡೆಗಳಿಗಾಗಿ ದೋಣಿ ವಿಹಾರ ಕೇಂದ್ರವೂ ಇದೆ. ರಾಷ್ಟ್ರೀಯ ವಿಜ್ಞಾನ ಮ್ಯೂಸಿಯಂ ಪರಿಷತ್ನ ಸಹಕಾರದೊಂದಿಗೆ 2014ನೇ ಇಸವಿಯಲ್ಲಿ ಕೇಂದ್ರ ಸರ್ಕಾರದ ಸಂಸ್ಕೃತಿ ಸಚಿವಾಲಯ ಹಾಗೂ ರಾಜ್ಯ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಜಂಟಿ ಸಹಯೋಗದಲ್ಲಿ 11 ಎಕರೆ ಪ್ರದೇಶದಲ್ಲಿ ಪ್ರಾದೇಶಿಕ ವಿಜ್ಞಾನ ಕೇಂದ್ರವನ್ನು ನಿರ್ಮಿಸಲಾಯಿತು. ಇಲ್ಲಿ ಮನೋರಂಜನೆಗಾಗಿ ವಿಜ್ಞಾನ, ಜೀವವೈವಿಧ್ಯ ಮತ್ತು ಮುಂಚೂಣಿ ತಂತ್ರಜ್ಞಾನ ಎಂಬ ಮೂರು ವಿಷಯಾಧಾರಿತ ಗ್ಯಾಲರಿಗಳಿವೆ. ಇಲ್ಲಿರುವ ಗ್ಯಾಲರಿಗಳಿಗೆ ಮತ್ತು ವಿಜ್ಞಾನ ಪಾರ್ಕುಗಳಿಗೆ ಸಾರ್ವಜನಿಕರು ಭೇಟಿ ನೀಡಲು ಅವಕಾಶ ಕಲ್ಪಿಸಲಾಗಿದೆ. ಇಲ್ಲಿ ಸಂದರ್ಶಕರು ಮಾಡಿ ನೋಡಬಹುದಾದ ಪ್ರಯೋಗಗಳಿವೆ, ತಿಳಿಯಬಹುದಾದ ವಿಷಯಗಳ ಮಾದರಿಗಳಿವೆ. ವಿಶಾಲವಾದ ವಿಜ್ಞಾನ ಉದ್ಯಾನವನ ಮಕ್ಕಳಿಗೆ ಹೊಸ ಲೋಕವನ್ನೇ ಪರಿಚಯಿಸುತ್ತದೆ. ವಿಜ್ಞಾನದ ತತ್ವಗಳ ಪರಿಣಾಮದ ಆಧಾರದಲ್ಲಿ ನಿರ್ಮಿಸಲಾಗಿರುವ ದೊಡ್ಡ ಪ್ರಮಾಣದ ಆಟಿಕೆಗಳ ಮೂಲಕ ವಿಜ್ಞಾನವನ್ನು ಹೇಗೆ ಕಲಿಯಬಹುದು ಎನ್ನುವುದನ್ನು ಇಲ್ಲಿ ನೋಡಬಹುದು. ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ಆವರಣದಲ್ಲಿ 2018ರಲ್ಲಿ ಪ್ರಾರಂಭಗೊಂಡಿರುವ ಸ್ವಾಮಿ ವಿವೇಕಾನಂದ ತಾರಾಲಯವು ದೇಶದ ಪ್ರಥಮ ಆಕ್ಟಿವ್ D8K digital ಹಾಗೂ ಆಪ್ಟೋಮೆಕ್ಯಾನಿಕಲ್ ಹೈಬ್ರಿಡ್ ಪ್ರೊಜೆಕ್ಷನ್ ಸಿಸ್ಟಮ್ಗಳನ್ನು ಒಳಗೊಂಡಿದ್ದು, ದೇಶದ ಯಾವುದೇ ತಾರಾಲಯಗಳಲ್ಲಿ ಲಭ್ಯವಿರದ ಉತ್ಕೃಷ್ಟ ಗುಣಮಟ್ಟದ ಪ್ರದರ್ಶನಗಳನ್ನು ವೀಕ್ಷಿಸಲು ಇಲ್ಲಿ ಅವಕಾಶವಿದೆ. 3D ಥಿಯೇಟರ್ನಲ್ಲಿ ವಿಶೇಷ ಕನ್ನಡಕ ಧರಿಸಿ ವಿಜ್ಞಾನದ ವಿಷಯಗಳ ಸಿನಿಮಾಗಳನ್ನು ಸಂದರ್ಶಕರಿಗೆ ತೋರಿಸಲಾಗುತ್ತದೆ. ಅರ್ಧಗೋಳಾಕಾರದಲ್ಲಿರುವ ತಾರಾಮಂಡಲದ ಒಳಗೆ ಸಾರ್ವಜನಿಕರಿಗಾಗಿ ಕಾಲಕಾಲಕ್ಕೆ ಆಸಕ್ತಿದಾಯಕ ಪ್ರದರ್ಶನಗಳನ್ನು ಏರ್ಪಡಿಸಲಾಗುತ್ತದೆ. We are stars, dawn of the space age, mysteries of the unseen world ಮೊದಲಾದ ಕಾರ್ಯಕ್ರಮಗಳನ್ನು ಮಕ್ಕಳು ಆನಂದಿಸುತ್ತಾರೆ. ವಿಜ್ಞಾನ ಕೇಂದ್ರದಲ್ಲಿ ದೂರದರ್ಶಕಗಳನ್ನು ಉಪಯೋಗಿಸಿ ರಾತ್ರಿ ಹೊತ್ತಿನಲ್ಲಿ ಆಕಾಶ ವೀಕ್ಷಣೆ, ಆಕಾಶಕಾಯಗಳ ಪರಿಚಯ, ಗ್ರಹಣದ ಸಮಯದಲ್ಲಿ ಮಾಹಿತಿ ಮತ್ತು ತಿಳುವಳಿಕೆ ಮೂಡಿಸುವ ಕಾರ್ಯಕ್ರಮಗಳನ್ನು ಸಹ ಆಯೋಜಿಸಲಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವಲ್ಲಿ ಮಂಗಳೂರಿನ ಪ್ರಾದೇಶಿಕ ವಿಜ್ಞಾನ ಕೇಂದ್ರವು ಸಾಕಷ್ಟು ಕೆಲಸ ಮಾಡುತ್ತಿದೆ. ಇದು ಇಂದಿನ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ನಮಸ್ಕಾರ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.